ಕ್ಯಾಂಟ್ ಅಂತ ಒಬ್ಬ ಮಹಾನುಭಾವ, ಇಮ್ಯಾನ್ಯುಯಲ್ ಕ್ಯಾಂಟ್ ಅಂತ ತಾವು ಕೇಳಿರಿ, ಬಹಳ ಜಗತ್ ಪ್ರಸಿದ್ಧ ತತ್ವಜ್ಞಾನಿ. ನಮ್ಮಲ್ಲಿ ಹೆಂಗೆ ಶಂಕರಾಚಾರ್ಯ ತತ್ವಜ್ಞಾನಿ ಅಂತ ಹೇಳ್ತೇವಲ್ಲ, ಹಾಗೆ ಆ ದೇಶದೊಳಗೆ ಶ್ರೇಷ್ಠ ತತ್ವಜ್ಞಾನಿ ಇಮ್ಯಾನ್ಯುಯಲ್ ಕ್ಯಾಂಟ್. ಆತ ಸುಮಾರು 80 ವರ್ಷ ಬದುಕಿರಬಹುದು. ಅಷ್ಟು ವಯಸ್ಸಿನವರೆಗೆ ಆತ ವಿಶ್ವವನ್ನು ಕುರಿತು ಚಿಂತನೆ ಮಾಡುವಲ್ಲಿ ತನ್ಮಯ ಆಗಿದೆ. ವಿಶ್ವ ಕುರಿತು ಒಂದು ದಿವಸ ಹೀಗೆ ಹೊರಟಿದ್ದ. ಅವಾಗ ಆತನ ಗೆಳೆಯನೊಬ್ಬ ಬಂದ. ಏನು ಮಹಾನುಭಾವರೇ, ಏನು ನಿಮ್ಮ ತಾತ್ವಿಕ ಜೀವನ, ನಿಮ್ಮ ಯೋಚನೆಗಳು ಎಲ್ಲ ಕಡೆ ಎಲ್ಲ ಕಡೆ ಹರುತಾ ಇದ್ದಾವ, ಎಂಥ ಸುಂದರವಾದ ವಿಚಾರಗಳನ್ನು ತಾವೆಲ್ಲ ಮಾಡಿದಿರಿ, ನಮ್ಮ ದೇಶ ಹೆಮ್ಮೆ ಪಡ್ತದ, ನೀವು ಶ್ರೇಷ್ಠ ತತ್ವಜ್ಞಾನಿಗಳು. ಆದರೆ ನನಗೆ ಒಂದೇ ಸಮಸ್ಯೆ ಕ್ಯಾಂಟರೇ, ಮಹಾನುಭಾವರೇ, ಒಂದೇ ಸಮಸ್ಯೆ ಅಂದ. ಅವಾಗ ಕಾಂಟ ಹೇಳ್ತಾನ, ಹೇಳು ಏನು ಸಮಸ್ಯೆ? ಏನಿಲ್ಲ, ನೀವು ಇಷ್ಟು ವರ್ಷ 80 ವರ್ಷ ಬದುಕಿದ್ರೆಲ್ಲ ಲಗ್ನಕ್ಕಾಗಿಲ್ಲ. ಕೇಳೋರು ಕೇಳ್ತಾರೆ, ಅವನಿಗೆ ಅದು ಬಹಳ ಮಹತ್ವದ್ದು. ಅದನ್ನು ಕೇಳ್ದ ಮತ್ತು ಅದು ಮಹತ್ವದ್ದೇ, ಮತ್ತು ಎಲ್ಲರೂ ಅದನ್ನೇ ಮಾಡೋದಲ್ಲ. ಏನು 100ಕ್ಕೆ 99.9999 ಎಲ್ಲ ನಾವು ಮಾಡೋದು ಅದನ್ನೇ. ಅದಕ್ಕಾಗಿ ಅವ ಕೇಳ್ದ, ಅಲ್ಲ ನೀವು ಇಷ್ಟು ದೊಡ್ಡವರು ಲಗ್ನಕ್ಕಾಗಿಲ್ಲ ಅಂದ. ಅವಾಗ ಕ್ಯಾಂಟ್ ಏನು ಹೇಳಬೇಕು ಗೊತ್ತದನ್ನು, ಮರೆತು ಹೋಯ್ತು ಅಂತ. ನಾನು ವಿಶ್ವ ಕುರಿತು ಜೀವನವನ್ನು ಕುರಿತು ವಿಚಾರ ಮಾಡೋದರಾಗ ಮರೆತು ಬಿಟ್ಟೆ. ನೀನು ಆವಾಗ ಹೇಳಬಾರ್ದಾಗಿತ್ತೇನು, ಭಾಳ ತಡ ಮಾಡಿ ಬಂದೆಪ್ಪ. ನನಗೀಗ 80 ವರ್ಷ, 80 ವರ್ಷ ನನಗೆ ನೆನಪಾಗಲಿಲ್ಲ. ಲಗ್ನ ನೆನಪಾಗಲಾರ್ದಂಗೆ 80 ವರ್ಷ ಬದುಕ್ತಾರಂದ್ರೆ ಎಂಥ ಮೀಸಲ ಜೀವನ, ಎಂಥ ಮೀಸಲು. ನಮಗೆ ಒಂದು ದಿವಸ ಮರಿಲಿಕ್ಕಾಗೋದಿಲ್ಲ ಹೇಳಿ. ಒಂದು ದಿವಸ ಎದಕ್ಕಾಗಿ ಸುಮ್ಮನೆ ವ್ಯರ್ಥ ಕಳೀಲಿಲ್ಲ, ಮೀಸಲ ಮಾಡಿದರು ಜ್ಞಾನಕ್ಕಾಗಿ, ಜ್ಞಾನಕ್ಕಾಗಿ ಮೀಸಲು ಹೇಳಿ. ಎಂಥ ಜೀವನ! ವಿಜ್ಞಾನಿಗಳು, ತತ್ವಜ್ಞಾನಿಗಳು, ಆಶ್ಚರ್ಯ. ಒಮ್ಮೆ ತಲೆಯೊಳಗೆ ಒಂದು ಗುರಿ ಹೊಕ್ಕಿತು ಅಂದರೆ ಆ ಗುರಿಗಾಗಿ ಎಲ್ಲವನ್ನ ತ್ಯಾಗ ಮಾಡಾಕ ಸಿದ್ಧ, ಎಲ್ಲ ಜೀವನವನ್ನೇ ಮೀಸಲಾಗಿಡುತ್ತೆ. ಮೀಸಲು ಬಹಳ ಸುಂದರ ಶಬ್ದ ಇದು, ನಿಮಗೆ ಗೊತ್ತದೆ. ಈಗ ಮೀಸಲ ಮಾಡ್ತಾರಲ್ಲ, ಹಾಲು ಮೀಸಲು. ಹಾಲು ಮೀಸಲಂದ್ರೆ ಈ ಹಾಲ ಹಿಂಡಿದ ಬಳಿಕ, ಕಾಸಿದ ಬಳಿಕ ಯಾರ ಕಣ್ಣು ಬೀಳದಂಗೆ ಯಾರಿಗಾಗಿ ಮೀಸಲೋ ಅವರಿಗೆ ಮೊದಲು ಮುಟ್ಟಿಸೋದು, ಇದು ಮೀಸಲು, ಅವರಿಗಾಗಿಯೇ ಮುಡುಪ. ಹಾಗ ನಮ್ಮ ಜೀವನದ ಕ್ಷಣ ಕ್ಷಣ ನಮ್ಮ ಕಾರ್ಯಗಳು, ನಮ್ಮ ಮಾತು, ನಮ್ಮ ಮನಸ್ಸು ಎಲ್ಲವೂ ಆ ಉದ್ದೇಶಕ್ಕಾಗಿಯೇ ಮೀಸಲ.
ಹೆಂಗಿರಬೇಕು? ಕ್ಯಾಂಟ್ ನಮ್ಮ ದೇಶದವರಲ್ಲ, ಹೊರದೇಶದವರು. ಯಾವ ದೇಶದೊಳಗೆ ನಾವು ಅಂತಿರ್ತೇವೆ ಈ ನಮ್ಮ ದೇಶದವರು, ಅವ್ರಿಗೆ ಯಾವ ನೀತಿಲ್ಲ ನೇಮಿಲ್ಲ ಅಂತಿರ್ತೇವಿ, ಅಂಥವರು ಎಂಥ ಮೀಸಲು. ಹಾಗೆ ಮಾಡದೇ ಇದ್ದರೆ ಸತ್ಯ ಕಾಣಬರುವುದಿಲ್ಲ. ಸತ್ಯ ಕಾಣೋದು, ಸತ್ಯ ಮೈ ಬಿಚ್ಚಬೇಕಾದ್ರೆ, ಅದು ದರ್ಶನ ಉಂಟಾಗಬೇಕಾದ್ರೆ, ಸತ್ಯದ ದರ್ಶನ ಉಂಟಾಗಬೇಕಾದ್ರೆ ನಾವು ಮೀಸಲು ಜೀವನವನ್ನು ಸಾಗಿಸಬೇಕು. ಅದಕ್ಕಾಗಿಯೇ ಮುಡುಪಾಗಿ ಇಡಬೇಕು. ಅದಕ್ಕಾಗಿ ಅಂಥ ಮೀಸಲು ಜೀವನವನ್ನು ಸಾಗಿಸುವ ನಿರ್ಣಯ ಮಾಡಿ, ಏನ ಮೀಸಲು ಜೀವನ ಅದನ್ನು ಕಾಪಾಡ್ತೇವೆ, ಬಳಸ್ತೇವಲ್ಲ, ಇದು ಮೀಸಲು ನೀತಿ. ಒಳ್ಳೆಯದಿಲ್ಲ ಇದು ನೀತಿ. ನೀವು ಏನೇ ಸಾಧನ ಮಾಡಿ ಮೀಸಲು ಇದ್ದರೆ ಅದು ಸಿದ್ಧಿಯಾಗ್ತದೆ, ಇಲ್ಲದೆ ಇದ್ದರೆ ಸಿದ್ಧಿಯಾಗೋದಿಲ್ಲ.